ಇದು Biochar ಇದು.
ಹೌದು.
ವಿಶ್ವಂತರ್, ಇದು Biochar ಮಾಡೋದೊಂದು ಮೆಥಡ್ ಒಂದು ಹೇಳ್ಬಿಡಿ ನನಗೆ.
ಇಲ್ಲಿ ಬನ್ನಿ. ಇದು Biochar raw material ninety percent use ಮಾಡಿದ್ದು ನಾವು ತೆಂಗಿನ ಚಿಪ್ಪು.
ಓ ಓ ಇದೇ Biochar.
ಬಿಳಿದಲ್ಲ.
Biochar
ಹ್ಞೂ, ಇದು ಹೆಂಗೆ ಮಾಡ್ತೀರಿ ಹೇಳ್ಬಿಡ್ರಿ ನನಗೆ.
ಡಾಕ್ಟ್ರು ಪ್ರೊಫೆಸರು ಮಹಾಲಿಂಗಯ್ಯ ಅಂತ ಮಧುಗಿರಿಲಿದ್ದಾರೆ, ಅವರು ನಮ್ಮ ಗುರುಗಳು, ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದು.
ಹಾಂ ಹಾಂ ಓಕೆ, ಸರಿ. ಹ್ಞೂ
ಅದು ಪ್ಯಾರಲ ಇದು ಏನೋ ಇದು ಹೇಳ್ತಾರಪ್ಪ ಅದಕ್ಕೆ, ಪೈರೋಲಸಿಸ್ ಅಂತಾರೆ.
ಹಾಂ ಹಾಂ
ಅದು ಅದ್ರ ಪ್ರಕಾರ ನೀವು ತೆಂಗಿನ ಚಿಪ್ಪನ್ನ ಡ್ರಮ್ಮಲ್ಲಿ ಹಾಕ್ತಿರಲ್ಲ, ಹೋಲ್ಸ್ ಮಾಡಿ ಅದಕ್ಕೆ ಬೆಂಕಿ ಹಚ್ಚೋದು.
ಹಾಂ ಹಾಂ Okay.
But presence of oxygen ಕಡಿಮೆ ಇರುತ್ತೆ ಅಲ್ಲಿ.
ಓ ಹೌದು ಹೌದು ಹಾಂ ಹಾಂ ಸರಿ.
ಆ ಅದಕ್ಕೊಂದು ರೀತಿ ನೀತಿ ಇದೆ. ಆ ಥರ ಮಾಡಿದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇಂಪ್ರೂವ್ ಆಗುತ್ತೆ Biochar.
ಓಕೆ ಓಕೆ. ಸೊ ಈಗ ನಾವು ಬರೀ ಚಿಪ್ಪನ್ನು ಹಾಕೋ ಬದಲು ಹಾಂ
ಸೊ ಇದ್ಲು ಮಾ ಹಂಗೆ ಹಾಕೋದಿಲ್ಲ, ನೀವು ಆ ಥರ ಡ್ರಮ್ಮಲ್ಲಿ ಮಾಡಿಕೊಂಡು ರೆಡಿ ಮಾಡಿದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗಿರುತ್ತೆ.
ಹಾಂ ಹಾಂ ಓ
ಸೊ ಇದನ್ನ ಆಮೇಲೆ ಜೀವಾಮೃತದಲ್ಲಿ ನೆನೆಸ್ಬಿಟ್ಟು ಆಮೇಲೆ ನಾವು ಕೊಡೋದು ಸರ್.
ಸೊ ಇದನ್ನು
ಹಾಂ, ಇದು ಎಲ್ಲ.
ಟೂ ತ್ರೀ ಡೇಸ್ ನೆನೆಸಿದ್ರೆ ಮೈಕ್ರೋಬ್ಸು ಎಲ್ಲ ಸೆಟ್ಲ್ ಆಗಿರುತ್ತೆ ಹೋಗಿ ಡೈರೆಕ್ಟಾಗಿ ಸಾಯಿಲ್ ಕೊಟ್ಬಿಡೋದು.
ಹಾಂ ಹೌದು ಹೌದು ಹೌದು. ಓಕೆ ಓಕೆ. ಅಲ್ಲ, ನಾನು ಕೇಳ್ತಿರೋದು ಈಗ ಚಿಪ್ ತೆಂಗಿನ ಚಿಪ್ಪನ್ನು ಡೈರೆಕ್ಟ್ ಹಾಕೋ ಬದಲು ನಾವು ಅದನ್ನು ಒಂದು ಪ್ರೊಸೆಸ್ಸಲ್ಲಿ ಸುಟ್ಬಿಟ್ಟು ಚಾರ್ಕೋಲ್ ಥರ ಮಾಡಿ ಜೀವಾಮೃತದಲ್ಲಿ ಅದ್ಬಿಟ್ಟು
ಹಾಂ ಹಾಂ ಕರೆಕ್ಟ್. ನೀವು ಚಾರ್ಕೋಲ್ ಮಾಡಿ ಆಮೇಲೆ ಚಾರ್ಕೋಲ್ನ ನೀವು ಜೀವಾಮೃತದಲ್ಲಿ ಅದ್ಬಿಟ್ಟು ಆಮೇಲೆ ಡೈರೆಕ್ಟಾಗಿ ಡಿ ಸ್ವಲ್ಪ ಡಿಗ್ ಮಾಡಿ ಸಾಯಿಲ್ಲ ಡಿಗ್ ಮಾಡಿಬಿಟ್ಟು ಮೇಲ್ಗಡೆ ಮಲ್ಚ್ ಮಾಡಿಬಿಡಿ, ಅಷ್ಟೇ ಅಷ್ಟೇ ಮುಗೀತು.
ಅದನ್ನ ನಾವು ಯಾವುದೇ ಗಿಡಕ್ಕೂ ಹಾಂ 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 ಮಲ್ಚ್ ಮಾಡಿಬಿಟ್ರೆ ಆಯಿತು, ಮಲ್ಚ್ ಮಾಡಿಬಿಟ್ರೆ ಆಯಿತು. ಓ ಹೋ ಹೋ, ಅದು ತುಂಬ ಇದು ಇಂಪ್ರೂವ್ ಆಗುತ್ತೆ ಸಾಯಿಲ್ ಕಾರ್ಬನ್ನು.
ಸೊ ನಿಮಗೆ ಇದೊಂದು ಐದು ವರ್ಷ, ಒಂದು ಎರಡು ಮೂರು ವರ್ಷ ಮಳೆ ಬರಲಿಲ್ಲ ಅಂದ್ರೆ ನಿಮ್ಮ ಗಿಡಗಳಿಗೆ ಏನೂ ತೊಂದರೆ ಇಲ್ಲ.
ಹ್ಞೂ ಹಾಂ, ಸೊ ನೀರಿನ ಅವಲಂಬನೆಯನ್ನು
ಅದು
ನೀರು ಹಾಂ ಕಡಿಮೆ ಮಾಡುತ್ತೆ, ಹೌದು.
ಕಡಿಮೆ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ಪದ್ಧತಿ ಅಲ್ವಾ?
ಸರಿಗ ನಾ ಹೇಳಿದ್ನಲ್ಲ ಮಹಾಲಿಂಗಯ್ಯ ಸರ್ ಅಂತ, ತುಮಕೂರಲ್ಲಿ ಮಧುಗಿರಿಲಿ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಮಧುಗಿರಿ ಬಂದು ಡ್ರೈ ಏರಿಯಾ.
ಹೌದು.
ಡ್ರೈ ಏರಿಯಲ್ಲಿ ಸುತ್ತಮುತ್ತ ಎಲ್ಲ ತೋಟಗಳಲ್ಲಿ ಅಡಕೆ ಹಾಕಿದ್ರಂತೆ.
ಓ
ಎಲ್ಲ ಡ್ರೈ ಆಗೋ ಎಲ್ಲ ಒಂದ್ಸಲಿ ಬರ ಬಂದ್ಬಿಟ್ಟು ಎಲ್ಲ ಸೋದಂತೆ.
ಹಾಂ ಸರಿ,
ಬಟ್ his form ಮಾತ್ರ ಉಳ್ಕೊಂಡಿದೆ.
ಅಮೇಝಿಂಗ್.
ಬಯೋ Biochar ಬಂದು ಪ್ರಾಪರ್ಟೀಸ್ ಈ ಸಾಯಿಲ್ ಟೆಕ್ಸ್ಚರ್ ಚೇಂಜ್ ಆಗ್ಬಿಡುತ್ತೆ.
ಹಾಂ ಹಾಂ
Water holding capacity soil improves big time.
ಸರಿ ಸರಿ, Okay.
ಆಮೇಲೆ ಯಾವುದೇ ಗಿಡಕ್ಕೆ ಆಮೇಲೆ ಈ ಮೈಕ್ರೋಬ್ಸ್ ಬರುತ್ತಲ್ಲ, ಈ ನಾವು ಜೀವಾಮೃತ ಮೈಕ್ರೋಬ್ಸ್ ಕೊಡ್ತೀವಲ್ಲ, ಮೈಕ್ರೋಬ್ಸ್ಗೆ ಒಂದು ಒಂದು ಸ್ಥಳ ಬೇಕು ಇರೋದಕ್ಕೆ, ಹೋಲ್ಡಿಂಗ್ ಕೆಪಾಸಿಟಿ ಒಂದು ಯಾವುದೋ ಒಂದು ಪ್ರಾಪರ್ ಗ್ರೌಂಡ್ ಬೇಕು ಅದಕ್ಕೆ.
ಹಾಂ ಹ್ಞೂ ಹ್ಞೂ ಹಾಂ ಹೋಲ್ಡಿಂಗ್ ಹೋಲ್ಡಿಂಗ್ ಬೇಕಲ್ಲ. ಹ್ಞೂ ಹ್ಞೂ ಹೌದು ಹೌದು,
Biochar it gives the right environment for the microbes.
right right Okay. ಯಾಕೆಂದರೆ ಇದೊಂದು ತುಂಬ ಅದ್ಭುತ ಕತ್ ಹೇಳಿದ್ರಿ ನೀವು ಸ್ಟೋರಿ, ಅಂದರೆ ಸ್ಟೋರಿ ಅಲ್ಲ ವಿಷಯ. ತುಂಬ ಜನ ಬರೀ ಜೀವಾಮೃತ ಹಾಕಬೇಕು ಅಷ್ಟೇ ಗೊತ್ತಿರುತ್ತೆ, ಆದರೆ ಅದರೊಳಗೆ ಸಾಯಿಲ್ ಕಾರ್ಬನ್ನು ಅಥವಾ ಈ ಥರದ್ದು ಹೋಲ್ಡಿಂಗ್ ಕೆಪಾಸಿಟಿ ಬೇಕಲ್ಲ, ಅದು ಬದುಕಬೇಕಲ್ಲ ಅಲ್ಲಿ.
ಹಾಂ ಭಾಳ ಹೆಲ್ಪ್ ಆಗುತ್ತೆ ಸರ್. ಹೌದು, ಯಾಕಂದರೆ ನಾನು ಲಾಸ್ಟ್ ಇಯರಿಂದ ಹಾಕಿದ್ದು.
ಸೊ ಹಾಂ ಹಾಂ
ಲಾಸ್ಟ್ ಇಯರ್ ಹಾಕಿದಾಗ ಈ ವರ್ಷ ಈ ಮಾನ್ಸೂನ್ಗೆ ಕೋಕೋ ಗಿಡ ಹಾಕಿದೆ.
ಹ್ಞೂ ಹಾಂ
ಕೋಕೋ ಗಿಡ ಹಾಕಿದ್ದು ಒಂದು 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 ವಿತಿನ್ ಫ್ಯೂ ಡೇಸ್ ಎಲೆಗಳು ಎಷ್ಟು ಅಗಲಾಗಿದೆ ಬೇಕಂತ ತೋರಿಸ್ತೀನಿ ನಿಮಗೆ.
ಹಾಂ ವಾವ್, ಇದನ್ನ ಹಾಕಿದ ಮೇಲೆ
ಅಲ್ಲಿ ಶೋ you that. ಏ ಹಾಕಿದ್ಮೇಲೆ ಸರ್ ಭಾಳ ಭಾಳ ಅಗಲಾಗೋಯ್ತು.
ವಾವ್, ಅದು ಇದೇನಾ ಅದು ಡ್ರಮ್?
ಐದು ಡ್ರಮ್ ಸರ್.
ಹಾಂ, ಇದು
ಇದು ಮೇ ಇದು ಇಲ್ಲೇ ಮಾಡೋದು ನಾವು Biochar.
ಓ ಹ್ಞೂ ಹ್ಞೂ ಹ್ಞೂ
ಅಂದರೆ ಹೊರಗಡೆ ಇಟ್ಕೋತೀವಿ ಡ್ರಮ್ನ.
Biochar ಮೆಟೀರಿಯಲ್ ಯಾವ್ದಾದ್ರು ಯೂಸ್ ಮಾಡೋದು ಸರ್. ತೆಂಗಿನ ಚಿಪ್ಪು, ತೆಂಗಿನ ಸಿಪ್ಪೆ, ಇಲ್ಲ
ಹಾಂ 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 ಓಕೆ. ಅಲ್ಲ, ಇದು ಕಂಪೋಸ್ಟ್ಗೆ ಇದಕ್ಕೆ ಏನು ಸಂಬಂಧ ಅಂದರೆ how how it is different ಅಂತ?
ಈ ಕಾಂಪೋಸ್ಟಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ರಾ ಮೆಟೀರಿಯಲ್ ಕೊಡುತ್ತೆ ಮೈಕ್ರೋಬ್ಸ್ಗೆ.
ಹಾಂ ಹೌದು.
ಇದು ರಾ ಮೆಟೀರಿಯಲ್ ಕೊಡೋಲ್ಲ ನಿಮಗೆ, ಇದೊಂದು ಇರೋದಕ್ಕೊಂದು ಸ್ಥಳ ಕೊಡುತ್ತೆ ಅಷ್ಟೇ.
ಆ ಇದು ಅದಕ್ಕೊಂದು stage. Yes, got it got it. So ಇದೆ ಎಸ್ಪೆಷಲಿ ಇದು ಕಾರ್ಬನ್ನೇ ಇದು.
Carbon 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 carbon
okay, ಇದನ್ನು ಹಾ ಯಾ ಅಂದರೆ ಯಾವಾಗ ಬೇಕಾದಾಗ ಹಾಕ್ಬೋದಾ ಅಥವಾ
better monsoon sir, monsoon better.
monsoon Every year ಹಾಕಿದರೂ ಚೆನ್ನಾಗಿರುತ್ತೆ?
ಏನು ತೊಂದರೆ ಇಲ್ಲ. ಬಟ್ ಏನು ಪ್ರತಿ ವರ್ಷ ಕೊಡ್ತಾನೇ ಇರಬೇಕು ಅಂತ ಏನಿಲ್ಲ.
ಇಲ್ಲ ಇಲ್ಲ, ಹಾಂ ಹಾಂ.
ಒಂದ್ಸಲ ಕೊಟ್ಟರೆ ಅದು ಅಡ್ವಾಂಟೇಜ್ ಕೊಡ್ತಾನೆ ಇರುತ್ತೆ ಅದು.
Yes yes. So this is the best way to increase soil carbon ಅನ್ಬೋದಾ?
Yes yes, one of the best way.
O
But game changer sir, ಒಂದ್ಸಲ ಕೊಟ್ಬಿಟ್ರೆ.
ಹ್ಞೂ ಹ್ಞೂ ಒಂದ್ಸಲ ಕೊಟ್ಬಿಟ್ರೆ ಒಂಥರ ಇನ್ವೆಸ್ಟ್ಮೆಂಟ್ ಅದು.
ಹಾಂ, ಇನ್ವೆಸ್ಟ್.
<laughs> ಓ ವಾವ್, ನೈಸ್. ನೀವು ಇಲ್ಲಿ ಉಳು ಉಳುಮೆನೇ ಮಾಡಲ್ಲ ಇಲ್ಲಿ?
No tilling sir, almost no tilling.
No tilling, okay, almost ತರಕಾರಿ ಬೆಳೆ ಅಷ್ಟು ಅಷ್ಟೇ.
ಎಲ್ಲಿ ತರಕಾರಿ ಬೆಳಿತೀವಿ ಅಲ್ಲಿ ಮಾತ್ರ ಒಂದು ಸ್ವಲ್ಪ ಮಾಡ್ತೀವಿ ಅಷ್ಟೇ, ಅದು ಇಲ್ಲ ಮಾಡಲ್ಲ ಇಷ್ಟೇ.
ಹಾಂ, ಅದರ್ವೈಸ್ ಇಲ್ಲಿ ಎಲ್ಲೂ ನೀವು ಅಗಿಯೋದು ಅಗಿಯೋದು ಏನು ಮಾಡಲ್ಲ. ಹ್ಞೂ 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 ಏನೋ ಹೇಳ್ತಾ ಇದ್ರಿ ಎರೆಹುಳು ಬಗ್ಗೆ.
ತುಂಬ ಎರೆಹುಳಲ್ಲಿ ಸುಲ್ತಾನ್ ಸುಲ್ತಾನ್ ಇಸ್ಮಾಯಿಲ್ ಅಂತ
ಹಾಂ
ಸೈಂಟಿಸ್ಟು,
ಹ್ಞೂ
ಅರ್ಥೋಮ್ ಆಫ್ ಅರ್ಥೋಮ್ ಮ್ಯಾನ್ ಅಂತಲೂ ಕರೀತಾರೆ ಅವ್ರನ್ನ.
ಓಕೆ ಓಕೆ
ಯೂಟ್ಯೂಬಲ್ಲಿ ನೋಡಿದ್ದೆ.
ಹಾಂ
ಅವ್ರು ಹೇಳೋದು ಈ ಯಾವುದು ಇದು ವರ್ಮಿ ಕಾಂಪೋಸ್ಟ್ ಬರುತ್ತಲ್ಲ, ವರ್ಮಿ ಕಾಂಪೋಸ್ಟು ಮಾಡ್ಕೋಬೇಕಾದಾಗ ನಿಮ್ಮಲ್ಲಿರೋ ಅರ್ಥವಂಶ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ, ಬೇರೆ ಎಲ್ಲಿಂದನೂ ವಿದೇಶಿ ಎಲ್ಲ ತರಿಸ್ಬೇಡಿ ಅಂತ.
ರೆಡ್ ವಿಗ್ಲೆಸ್ ಅಂತ ಬರುತ್ತಂತೆ ಯುರೋಪ್ದದು.
ಹಾಂ ಓಕೆ.
ಆಮೇಲೆ ಇನ್ನೊಂದು ನೈಟ್ ಕ್ರಾಲರ್ಸ್ ಅಂತ ಕ್ರಾಲರ್ಸ್ ಅಂತ ಬರುತ್ತೆ, ಅದು ಆಫ್ರಿಕಾದು.
ಹಾಂ, ನೈಟ್ ಕ್ರಾಲರ್ಸ್. ಹ್ಞೂ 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 ಹ್ಞೂ
ಅದು ಪ್ರಾಬ್ಲಮ್ ಏನು ಅಂದರೆ ಅದು ಡಿಗ್ ಮಾಡೋಲ್ಲ, ಡೀಪಾಗಿ ಹೋಗಲ್ಲ ಸಾಯಿಲಲ್ಲಿ.
ಓ ಓಕೆ,
ನಮ್ಮ ನೇಟಿವ್ ಅರ್ಥಮ್ಸಲ್ಲಿ ಮೂರು ಟೈಪ್ ಇರುತ್ತೆ, ಮಧ್ಯದ್ದು ಡೀಪಾಗಿ ಹೋಗುತ್ತೆ ಹಿಂಗೆ, ನಮ್ಗೆ ಅದು ಬೇಕು.
ಡೀಪ್ ಹೋಗ್ತವೆ. ಹಾಂ ಹಾಂ ಸರಿ, ಓಕೆ.
ಈ ನೈಟ್ ಕ್ರಾಲರ್ಸು ಮತ್ತು ಈ ರೆಡ್ ವಿಗ್ಲೆಸ್ ಅಂತ ಬರುತ್ತಲ್ಲ, ಅದು ಆ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಓ
ಮತ್ತು ಅದು ರಿಪ್ರೊಡಕ್ಷನ್ ಜಾಸ್ತಿ ಅಂತೆ ಆ ಫಾರಿನ್ ಇದ್ರದ್ದು ಬ್ರೀಡ್ದು ರಿಪ್ರೊಡಕ್ಷನ್ ಎಷ್ಟು ಜಾಸ್ತಿ ಮಾಡುತ್ತೆ ಅಂದರೆ ನಮ್ಮ ನೇಟಿವ್ ಅರ್ಥವಂಶನ ಹಚ್ಕೊಂಡ್ಬಿಡುತ್ತಂತೆ, ಬರಲ್ಲಂತೆ ಜಾಸ್ತಿ ಅದು, ಹಾಂ ಡಾಮಿನೇಟ್ ಮಾಡ್ಬಿಡುತ್ತಂತೆ
ಹಾಂ ಓಕೆ ಓಕೆ ಹಾಂ ಹಾಂ ಓ ಡಾಮಿನೇಟ್ ಮಾಡಿಬಿಡುತ್ತೆ ಅದು. ವಾವ್. ಸೊ ಈಗ ಅರ್ಥವಮ್ ಫುಲ್ ಕೆಳಗೆ ಹೋಗಿ ಅಲ್ಲಿಂದ ನ್ಯೂಟ್ರಿಯೆಂಟ್ಸ್ ಎಲ್ಲ ತಂದ ಮೇಲೆ.
ಸರ್. ತ್ರೀ ಟೈಪ್ಸು.
ಹಾಂ ಹಾಂ
ಒಂದು ಟೈಪಲ್ಲಿ ಫಸ್ಟು ಮೇಲ್ಮೇಲ್ಗಡೆ ಓಡಾಡುತ್ತೆ.
ಹಾಂ ಹಾಂ
ಸೊ ನಿಮ್ಮ ಏನು ಗೊಬ್ಬರ ಹಾಕ್ತೀರಾ ಅದನ್ನೆಲ್ಲ ಮೆಟೀರಿಯಲ್ ಆಗಿ ನಮ್ಮ ಗಿಡಕ್ಕೆ ಫುಡ್ಡಾಗಿ ಕೊಡೋದು ಅದು ಅದು ಮಾಡುತ್ತೆ ಆ ಕೆಲಸನ.
ಹಾಂ ಹೌದು ಹೌದು. ಹಾಂ ಹಾಂ ಹಾಂ
ಇನ್ನು ಮಧ್ಯದ್ದು ಇನ್ನೊಂದು ಡೀಪಾಗಿ ಹೋಗುತ್ತೆ.
ಓಕೆ ಹ್ಞೂ
ಒಂದು ಡೀಪಾಗಿ ಹೋಗಿ ಕೆಳಗಡೆ ಫಿಫ್ಟೀನ್ ಫೀಟ್ ಹೋಗಿ ಮೇಲ್ಗಡೆ ಫಿಫ್ಟೀನ್ ಬರುತ್ತೆ.
ಸರಿ. ಹಾಂ,
ಸೊ ನಿಮ್ಗೆ ವಾಟರ್ ಸೀಪೇಜ್ ಆಗೋದು ಅದರಲ್ಲೇ.
ಕರೆಕ್ಟ್ ಕರೆಕ್ಟ್.
ನಿಮಗೆ ವಾಟ್ರ್ ಎಲ್ಲೂ ಓಡೋಗಲ್ಲ.
ನಮ್ಮದು ಹೊರಗಡೆ ಹೋಗೋ ಬದಲು ನಮ್ಮ ಭೂಮಿ ಒಳಗೆ ಹೋಗುತ್ತೆ.
ನಮ್ಗದು ಬೇಕಲ್ಲ ಸರ್, ನಮ್ಗದು ಬೇಕಲ್ಲ, ಅದಾಗತ್ತೆ.
ಹ್ಞೂ, ಹೌದು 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 ಹೌದು. ಹ್ಞೂ
ಇನ್ನೊಂದು ಥರ್ಡ್ ವೆರೈಟಿ ಬಂದು ಅದು ಡೀಪ್ ಲೆವೆಲ್ ಇರುತ್ತೆ, ಅದು ಅಂಥ ಪ್ರಯೋಜನ ಆಗಲ್ಲ.
ಹಾಂ
ಬಟ್ ಡೀಪ್ ಸಾಯಿಲ್ ಒಂದು ಸ್ವಲ್ಪ ಫರ್ಟಿಲಿಟಿ ಇಂಪ್ರೂವ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ.
ಹ್ಞೂ ಅಮೇಝಿಂಗ್ ಅಮೇಝಿಂಗ್. ಹ್ಞೂ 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 ಸೊ ಇದು
ಆ್ಯಕ್ಚುಲಿ ಅವರು ಸುಲ್ತಾನ್ ಇಸ್ಮಾಯಿಲ್ ನೀವು ಸ್ಪೀಚ್ ಕೇಳಿ ಭಾಳ ಸೈಂಟಿಫಿಕ್ ಇದೆ ನಾವು ನೋಡಿದ್ರೆ.
ಹಾಂ ಹಾಂ ಹಾಂ
ಬಟ್ ಅವ್ರು ಹೇಳೋದೇನು ಗೊತ್ತಾ, ಅವ್ರು ನೈಂಟಿ ನೈನ್ ಪರ್ಸೆಂಟ್ ಕಲ್ತಿದ್ದೆ ರೈತರಿದ್ದೆ ಅಂತೆ
ಹ್ಞೂ ಓ ವಾವ್, ಕರೆಕ್ಟ್.
ಸರ್.
ಅಲ್ಲ, ಇದು ಎಲ್ಲ ಮಾಡಿ ಕಲಿಯೋದೇ ಜಾಸ್ತಿ ಇರುತ್ತೆ ಅಲ್ವಾ?
ಎಲ್ಲ ಗೊತ್ತಿತ್ತು ಸರ್, ನಮ್ಮ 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 ಪೂರ್ವಜಕರಿಗೆಲ್ಲ ಗೊತ್ತಿತ್ತು.
ಎಲ್ಲ ಗೊತ್ತಿತ್ತು, ಹೌದು
ನಾವು ಈಗ ಈ ಕೆಮಿಕಲ್ ಯುಗ ಬಂತಲ್ಲ, ಎಲ್ಲ ಮರ್ತುಬಿಟ್ವಿ ಈಗ ಹೇಳೋರಿಲ್ಲ.
ಹೌದು, ಮರ್ತು ಬಿಟ್ವಿ. ಆಮೇಲೆ ಈಗ ಹೇಳೋರು ಇಲ್ಲ. ಸೊ ಹೇಳೋರು ಯಾರು ಅಂದರೆ ಯೂಟ್ಯೂಬ್ನಲ್ಲಿ ಈಗ ನೀವು ಹೇಳಿದ್ರಲ್ಲ ಇಸ್ಮಾಯಿಲ್ ಸರ್, ಆ ಥರದವರು ಒಂದಿಷ್ಟು ಕೇಳಿ ನಾವು ಮಾಡಿ ಕಲಿಬೇಕಷ್ಟೆ.
ಆತೆ
That's good.
ಈಗ ತಿರ್ಗಾ ರೀಇಂಟ್ರೊಡ್ಯೂಸ್ ಮಾಡಬೇಕಷ್ಟೆ.
ಹೌದು ಹೌದು ಹೌದು. ಅಲ್ಲ, ಅದು ಒಂದು ಗುಡ್ ನ್ಯೂಸ್ ಅಲ್ವಾ? ಈಗ ನಾವು ಅಟ್ಲೀಸ್ಟ್ ಒಂದಿಷ್ಟು ಜನ ಆದರೂ ಸ್ವಲ್ಪ ಎಚ್ಚರ ಎಚ್ಚರ ಆಗಿದ್ದೀವಿ, <laughs> ಬೇರೆಯವ್ರನ್ನ ಬಡ್ದೆಬ್ಬಿಸ್ಬೇಕಷ್ಟೇ ಈಗ.
ಹಾಂ ಸರ್, ಏ ಕರೆಕ್ಟ್ ಕರೆಕ್ಟ್. ಹಾಂ ಸರ್.
ಸೊ ತುಂಬ ಖುಷಿ ಆಯ್ತು ನಿಮ್ಮನ್ನು ಇಬ್ಬರನ್ನು ಮೀಟ್ ಆಗಿದ್ದು. ಆಮೇಲೆ ಇಲ್ಲಿ ಮತ್ತೆ ಮತ್ತೆ ಬರ್ತಾ ಇರ್ತೀವಿ.
ಸರ್ ನಿಮ್ಮ ಗಿಡ ನಿಮ್ಮ ಗಿಡ.
ಗೊಬ್ಬರ ಗೊಬ್ಬರ ಗಿಡ ವೆರಿ ಫೇಮಸ್.
Gliricidia.
ಸೊ ಈ ಗೊಬ್ಬರ ಗಿಡದಿಂದನೇ ನಾನು ಇವ್ರನ್ನ ಭೇಟಿಯಾಗಕ್ಕೆ ಸಾಧ್ಯ ಆಗಿದ್ದು ನನ್ನ ಆ ವಿಡಿಯೋದಿಂದ. ಅದಕ್ಕೆ ಈ ವಿಡಿಯೋದಿಂದ ಇನ್ನೂ ಎಷ್ಟೋ ಜನರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೀವಿ ಅಲ್ವಾ? Thank you so much.
Thank you sir, thank you, thank you, definitely sir.
ನೀವು ಬನ್ನಿ ನಮ್ಮ ಹೈಡ್ರೋಪೋನಿಕ್ಸ್ ಸೆಟಪ್ ಎಲ್ಲ ನೋಡೋಕ್ಕೆ.